ಹುಬ್ಬಳ್ಳಿ ಕೇಸಲ್ಲಿ ಎಫ್ I R ಹಾಕಿಲ್ಲ ಅವ್ರ ಮೇಲೆ. ಕರಸೇಕ ಯಾರು ಬಂದ್ರೆ ಶ್ರೀಕಾಂತ್ ಪೂಜಾರಿನ ಎಫ್ I R ಕೊಡ್ತಿಲ್ಲ, ಎಫ್ I R ಹಾಕಿಲ್ಲ. ಇದು ಕಾನೂನು ಉಲ್ಲಂಘನೆ ಅಲ್ವಾ ಅಂತ ಅಶೋಕ್ ಅವ್ರು ಕೇಳ್ತಿದ್ದಾರೆ ಸರ್.
ಅವ್ರು ಏನು ಬೇಕಾದರೂ ಕೇಳಲಿ, ನಾವು ಕಾನೂನು ಪ್ರಕಾರ ಮಾಡಿದ್ದೇವೆ ಅಷ್ಟೇ.
ಪೊಲೀಸ್ ಆ ಹುಬ್ಬಳ್ಳಿ ಪೊಲೀಸನ್ನ ಸಸ್ಪೆಂಡ್ ಮಾಡಬೇಕು ಅನ್ನೋದು ಅವ್ರ ಡಿಮ್ಯಾಂಡ್ ಸರ್. ಒಂಬತ್ತಕ್ಕೆ
ನಾವು ಹೇಳಿದ್ವಲ್ಲ ಮಾಡೋದಿಲ್ಲ ಅಂತ. ಯಾಕೆಂದರೆ ಅವರು ಈಗ ಪೊಲೀಸು ಕಾನೂನು ಪ್ರಕಾರ ಅವನು ಕೆಲಸ ಮಾಡಬಾರ್ದಾ? ಕೆಲಸ ಮಾಡಿದ್ದಾನೆ. ಹಾಗಾಗಿ ಅವನನ್ನು ಸಸ್ಪೆಂಡ್ ಮಾಡಬೇಕು ಅಂದರೆ ಏನು ಅರ್ಥ ಇದೆ? ಕಾನೂನು ಅವನೇನಾದರೂ ಉಲ್ಲಂಘನೆ ಮಾಡಿದರೆ ಆಯ್ತಪ್ಪ ಸಸ್ಪೆಂಡ್ ಮಾಡೋಣ. ಅವ್ನ ಕೆಲಸ ಅವ್ನು ಮಾಡಿದ್ದಾನೆ, ಯಾಕೆ ಸಸ್ಪೆಂಡ್ ಮಾಡ್ತಾರೆ?
ಒಂಬತ್ತಕ್ಕೆ ಪ್ರತಿಭಟನೆ ಮಾಡ್ತಾರಂತೆ, ಮುತ್ತಿಗೆ ಹಾಕ್ತಾರಂತೆ
ಮಾಡಲಿ, ಭಾಳ ಸಂತೋಷ.
ಸರ್. ಇನ್ನೊಂದು ಪೊಲೀಸ್ ಅವ್ರದ್ದು ಸರ್, ಪಾಪ ಪತಿಪತ್ನಿ ಕೇಸಲ್ಲಿ ಅನೇಕ ವರ್ಷಗಳಿಂದ ಖಾಲಿ
ನೋಡಿ, ಅದನ್ನೇ ನಾವು ಈಗ ನಮ್ಮಲ್ಲಿ ಕೆ ಕೆ ಸಿ ಎಸ್ ಆರ್ನಲ್ಲೂ ಕೂಡ ಇದೆ, ಬೇರೆ ನಮ್ಮ ನಿಯಮಗಳಲ್ಲೂ ಇದೆ. ಪತಿ ಪತ್ನಿಗಳ ಪ್ರಕರಣ ಅಂತ ಹೇಳಿ ಪರಿ ಪರಿಗಣಿಸಿ ಅವರಿಗೆ ಟ್ರಾನ್ಸ್ಫರ್ಸ್ ಎಲ್ಲಿ ಇಲ್ಲ, ಪತ್ನಿ ಇದ್ದರೆ ಪತಿ ಇದ್ದರೆ ಎಲ್ಲಿಗೆ ಮಾಡಿಕೊಡ್ಬೇಕು ಅದನ್ನು ಮಾಡಿಕೊಡ್ಬೇಕು ಅಂತ ನಿಯಮನೇ ಇದೆ. ಆ ನಿಯಮದ ಪ್ರಕಾರ ಮಾಡೋದಕ್ಕೆ ನಾನು ಡಿ ಜಿ ಪಿಗೆ ಸೂಚನೆ ಕೊಡ್ತೇನೆ.
ಸರ್. ಆಮೇಲೆ ಬಾಬಾ ಗುಡಿ ಬುಡಂಗಿರಿ ಕೇಸ್ನ ರೀಓಪನ್ ಮಾಡಿದ್ದೀರಾ ಅನ್ನುವಂಥದ್ದು ಮತ್ತೆ ಚರ್ಚೆ ಆಗ್ತದೆ.
ನಾವು ಯಾಕೆ ರೀ ರೀಓಪನ್ ಮಾಡಬೇಕು? ಒಂದು ಪೊಲೀಸ್ ಸ್ಟೇಷನ್ನಲ್ಲಿರೋ ಕೇಸನ್ನು ಆ ಪೊಲೀಸ್ ಸ್ಟೇಷನ್ನಿನ ಜ ಅಧಿಕಾರಿ ಅದನ್ನು ಅವನು ಕ್ರಮ ತಗೊಳ್ಳೋದಕ್ಕೆ ಹೋದರೆ ಅದನ್ನು ರೀಓಪನ್ ಮಾಡಿದ್ದೀರಿ, ಅದು ಮಾಡಿದ್ದೀರಿ, ಇದು ಮಾಡಿದ್ದೀರಿ ಅಂದರೆ ಕೋರ್ಟ್ ಸೂಚನೆ ಕೊಟ್ಟಿದ್ರೂ ಕೇಳಬಾರ್ದಾ? ಕೋರ್ಟಿಗೂ ಬೆಲೆ ಇಲ್ಲ, ಕಾನೂನಿಗೂ ಬೆಲೆ ಇಲ್ಲ. ಅವನು ಯಾರು ಹದಿನಾರು ಕೇಸ್ ಇರೋವನ ಬಗ್ಗೆ ಇಷ್ಟೊಂದು ದೊಡ್ಡ ಇಶ್ಯೂನ ಇಡೀ ದೇಶದಲ್ಲಿ ಮಾಡೋದಕ್ಕೆ ಹೊರಟಿದ್ದೀರಾ? ಅವನು ಅಪ ಅಪರ ಅಪರಾಧಿನ ಸಪೋರ್ಟ್ ಮಾಡ್ಕೊಂಡು ನೀವು ಮಾಡ್ತಿದ್ದೀರಾ. ಅವನು ಒಂಬತ್ತು ಕೇಸು ಇದರಲ್ಲಿ ಡ್ರಗ್ಸ್ನಲ್ಲಿ ಇದು ಏನದು ಸರಾಯಿನೋ ಏನೋ ಅದು ವೈನ್ಸಲ್ಲಿ ಅದನ್ನು ಅವನು ಒಂಬತ್ತು ಕೇಸ್ ಇತ್ತು ಅವನ ಮೇಲೆ. ಬೇರೆ ಬೇರೆ ರೀತಿಯಲ್ಲಿ ಬಿ ಮಿಕ್ಕ ಕೇಸ್ ಹದಿನಾರು ಕೇಸ್ಗಳಿದ್ದಿಲ್ಲ. ಅವನಿಗೆ ಇಷ್ಟೊಂದು ಇವರು ರಕ್ಷಣೆ ಕೊಡಬೇಕು. ಬೇರೆಗಳು ಹಿಂದೂಗಳಿದ್ದಾರಪ್ಪ, ಆ ಲಿಸ್ಟಲ್ಲಿ ಕೂಡ ಬೇರೆಗಳು ಹಿಂದೂಗಳಿದ್ದಾರೆ.
ಬಾಬಾ ಬುಡನ್ಗಿರಿ ಕೇಸಲ್ಲಿ ಅಲ್ಲ, ಬಾಬಾ ಬುಡನ್ಗಿರಿ ಕೇಸಲ್ಲಿ ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಹಿಂದೂಗಳನ್ನ, ಪದೇ ಪದೇ ನೋಟಿಸ್ ಕೊಡ್ತಾ ಇದ್ದೀರಾ
ನಾವು ಯಾರಿಗೆ ನೋಡಿ, ನಾವು ನಾವು ನಮ್ಮ ಸರ್ಕಾರ ಯಾರು ಆರಿಸಿರೋದು,
ಜನರು.
ಜನ ಯಾರು? ಹೆಚ್ಚಿನ ಅಂಶ ಹಿಂದೂಗಳೇ ಇದ್ದಾರಲ್ವ? ಮತ್ತು ನಾವು ಹೆಂಗೆ ಹಿಂದೂ ವಿರೋಧಿ ಆಗ್ತೀವಿ? ಹೇಳೋದಕ್ಕೂ ಒಂದು ಇತಿಮಿತಿ ಇರಬೇಕಾಗ್ತದೆ. ಅದನ್ನು ನಾವು ಯಾವುದೇ ಕಾರಣಕ್ಕೂ ಕೂಡ ನಾವು ಇಂಥ ಏನೋ ವಿಚಾರದಲ್ಲಿ ನ್ಯಾಯವಾಗಿ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಬಿಜೆಪಿ ನಾಯಕರು ದಿನಕ್ಕೊಬ್ಬೊಬ್ಬರು.